YouTube ಲ್ಲಿ ವೀಡಿಯೋಸ್ಗಳನ್ನ ನೋಡೋರಿಗೆ YouTube ಕಡೆಯಿಂದ ಇವತ್ತೊಂದು ಸೂಪರ್ ಆಗಿರುವಂಥ ಒಂದು update ಬಂದಿದೆ. ಈ ಒಂದು update ನಿಮಗೆ ಬಂದಿದೆಯಾ ಬಂದಿಲ್ವ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಆಮೇಲೆ ವೀಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಈ ಒಂದು ನಿಮಗೆ update ಇಷ್ಟ ಆಗುತ್ತೆ. ಏನು update ಅಂತ ನೋಡೋಣ ಬನ್ನಿ ಗೈಸ್. update ಏನು ಅಂತ ನೋಡೋದಕ್ಕಿಂತ ಮುಂಚೆ ನೀವು ನಿಮ್ಮ ಒಂದು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು YouTube ಆ್ಯಪನ್ನು update ಮಾಡ್ಕೊಳ್ಳಿ. update ಮಾಡ್ಕೊಂಡ್ರೆ ಮಾತ್ರ ಈ ಒಂದು update ನ ನೀವು ನೋಡೋದಕ್ಕೆ ಸಾಧ್ಯ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ನನ್ನ ಒಂದು ಚಾನಲ್ನ. ಇದೇ ಥರ ಏನೇ ಅಪ್ಡೇಟ್ಸ್ಗಳು ಬಂದರೂ ವೀಡಿಯೋಸ್ ಮಾಡ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ. ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ನ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸಿಂಪಲ್ಲಾಗಿ ನೀವು update ಮಾಡ್ಕೊಂಡ ನಂತರ ನಿಮ್ಮ ಒಂದು YouTube ಆ್ಯಪನ್ನು ಈ ಥರ ಓಪನ್ ಮಾಡ್ಕೊಳ್ಳಿ. YouTube ಆ್ಯಪನ್ನು ಓಪನ್ ಮಾಡಿಕೊಂಡು ಸೊ ನೀವು ಇಲ್ಲಿ ಸರ್ಚ್ ಬಾಕ್ಸ್ ಮೇಲೆ ನೀವು ಇಲ್ಲಿ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನೀವು ಸರ್ಚ್ನ ಮಾಡೋದಕ್ಕೆ ಏನಾದರೂ ಟೈಪ್ ಮಾಡಿ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೀರಿ YouTube ಲ್ಲಿ ಯಾವ ವೀಡಿಯೋ ಬೇಕಾದನ್ನು. ಅಲ್ಲಿ ಒಂದು ಆಡಿಯೋ ಸಿಂಬಲ್ ಇದೆ, ಇದು ಮುಂಚೆಯಿಂದನೂ ಕೂಡ ಇದೆ, ಇದರಲ್ಲೇನು ಹೊಸ್ತೇನಿಲ್ಲ. ಬಟ್ ಇದ್ರ ಒಳಗಡೆ ಹೊಸ್ದಾಗಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಈ ಒಂದು ಆಡಿಯೋ ಸಿಂಬಲ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ, ಮೈಕ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ಅಲ್ಲಿ ಎರಡು ಆಪ್ಷನ್ ಬರುತ್ತೆ, ಒಂದು ವಾಯ್ಸು ಮತ್ತು ಇನ್ನೊಂದು ಸಾಂಗ್ ಅಂತ. ಈಗ ಸಾಂಗ್ ಅನ್ನುವಂಥ ಒಂದು ಆಪ್ಷನ್ ಬಂದಿದೆ. ಸೊ ಇದರಿಂದ ನೀವು ಸಾಂಗನ್ನು ಆಡೋ ಮುಖಾಂತರ ನೀವು ನೀವು ಆ ಒಂದು ಸಾಂಗನ್ನು ನೀವು ಸರ್ಚ್ ಮಾಡ್ಬೋದು. ಈಗ ಎಕ್ಸಾಂಪಲ್ ಇವಾಗ ನೋಡಿ, ನಾನು ಇಲ್ಲಿ ಮೈಕ್ ಮೇಲೆ ಕ್ಲಿಕ್ನ ಮಾಡಿ ನಾನು ಯಾವುದಾದ್ರೂ ಒಂದು ಇಷ್ಟವಾಗಿರುವಂಥ ಒಂದು ಸಾಂಗನ್ನು ಆಡ್ತೀನಿ, ಆಟೋಮೆಟಿಕಲಿ ಆ ಒಂದು ಸಾಂಗ್ ಓಪನ್ ಆಗುತ್ತೆ. ಬೇಕಾದ್ರೆ ಇವಾಗ ನಾನು ನಿಮಗೆ ಲೈವಾಗೆ ತೋರಿಸ್ತೀನಿ ನೋಡಿ. ಮೈಕ್ ಮೇಲೆ ಕ್ಲಿಕ್ನ ಮಾಡಿದೆ, ಕನಸೋ ಇದು ನನಸೋ ಇದು ನನ್ನೆದೆಯಲಿ ಬಂದ ಬಂದೇ ಬಿಡ್ತು ಕನಸೋ ಇದು ನನಸೋ ಇದು, ಬಂದ್ರಲ್ಲ ಗಣೇಶು. ಸೊ ನೋಡಿ, ಈ ಥರ ಇವಾಗ ನೀವು ಸಾಂಗ್ಗಳನ್ನ ಆರಾಮಾಗಿ ಸರ್ಚ್ನ ಮಾಡ್ಬೋದು. ಈಗ ನೀವೆಲ್ಲೋ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ತೀರ ರೀಲ್ಸು, ಮ್ಯೂಸಿಕ್ ನೆನಪಿರುತ್ತೆ, ಸಾಂಗ್ ಯಾವುದು ಗೊತ್ತಿರಲ್ಲ ನಿಮಗೆ. ಸುಮ್ಮನೆ ಮ್ಯೂಸಿಕ್ ಹೇಳಿದ್ರು ಸಾಕು, ಸಾಂಗ್ ಓಪನ್ ಆಗುತ್ತೆ. ಆಯಿತಾ? ಒಳ್ಳೆ update ತಂದಿದ್ದಾರೆ ಯೂಟ್ಯೂಬರು. ಆ್ಯಕ್ಚುಲಿ ಒಂದು update ನ ತುಂಬ ದಿನಗಳ ಹಿಂದೆನೇ ತಂದರು, ಬಟ್ ನನಗಿದು ಬಂದಿರಲಿಲ್ಲ, ಇವಾಗ ಬಂದಿದೆ. ತುಂಬ ಜನಕ್ಕೆ ಬಂದಿರಲ್ಲ ನಿಮಗೂ ಕೂಡ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಬಂದಿದ್ದಾರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಮುಂಚೆನೇ ಗೊತ್ತಿತ್ತು ಅಂತಂದರೆ ಕಮೆಂಟ್ ಮಾಡಿ. Okay, thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ. Love you all.